ಸ್ವಾರ್ಥವಿಲ್ಲದ ಶ್ರಮ, ಸಮಯ ಮತ್ತು ಸಂಪನ್ಮೂಲಗಳನ್ನು ಹಂಚಿಕೊಂಡು ನಿರ್ಮಾಣಗೊಂಡ ಮನೆ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟಿನಿಂದ ಕಟ್ಟಿದ ಮನೆಯಾಗಿಲ್ಲ. ಇದು ಯುವ ಹೃದಯಗಳ ದಯೆಯಿಂದ, ಮಮತೆಯಿಂದ ಮತ್ತು ನಿಸ್ವಾರ್ಥ ಸೇವೆಯಿಂದ ರೂಪುಗೊಂಡ ಆಶ್ರಯ. ನಾವು ಸಾಕ್ಷಿಯಾಗಿರುವುದು ಕೇವಲ ಒಂದು ಮನೆಯ ಹಸ್ತಾಂತರ ಕಾರ್ಯಕ್ರಮವಲ್ಲ, ಇದು ಮಾನವೀಯತೆ, ಕರುಣೆ ಮತ್ತು ಸೇವಾಭಾವದ ಒಂದು ಜೀವಂತ ನಿದರ್ಶನ. ಯುವವಾಹಿನಿ ಸಂಸ್ಥೆ ಇಂದು ಅಶಕ್ತರ ಬಾಳಿನಲ್ಲಿ ನಿಜವಾದ ನೆಮ್ಮದಿಯ ಬೆಳಕನ್ನು ಮೂಡಿಸಿದೆ. ಒಂದು ಬಡ ಕುಟುಂಬಕ್ಕೆ ಆಶ್ರಯವೆಂದರೆ ಅವರ ಬದುಕಿನ ಅತ್ಯಂತ ದೊಡ್ಡ ಕನಸು. ಆ ಕನಸನ್ನು ನಿಜಗೊಳಿಸುವ ಮೂಲಕ ಯುವವಾಹಿನಿಯ ಯುವಕರು ಸಾಮಾಜಿಕ ಜವಾಬ್ದಾರಿ ಪ್ರದರ್ಶಿಸಿದ್ದಾರೆ ಎಂದು ಗುರು ಬೆಳದಿಂಗಳು ಫೌಂಡೇಶನ್ ಅಧ್ಯಕ್ಷ, ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿ ಪದ್ಮರಾಜ್ ಆರ್ ಪೂಜಾರಿ ತಿಳಿಸಿದ್ದಾರೆ. ಅವರು ಯುವವಾಹಿನಿ ಕೇಂದ್ರ ಸಮಿತಿಯ ಆಶ್ರಯದಲ್ಲಿ ಯುವವಾಹಿನಿ ಮಾಣಿ ಘಟಕದ ಆತಿಥ್ಯದಲ್ಲಿ ಅನಂತಾಡಿ ಗ್ರಾಮದ ಪೆಲತ್ತಡಿ ಕಮಲ ಪೂಜಾರ್ತಿಯವರಿಗೆ ಯುವಾಶ್ರಯ ಮನೆ ಹಸ್ತಾಂತರ ಹಾಗೂ ತುಳಸಿ ಪೂಜೆ ಕಾರ್ಯಕ್ರಮದಲ್ಲಿ ನೂತನ ಮನೆಯ ಕೀ ಹಸ್ತಾಂತರ ಮಾಡಿ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಸಂಜೀವ ಪೂಜಾರಿ, ಮಾಣಿ ನಾರಾಯಣಗುರು ಸೇವಾ ಸಂಘದ ಅಧ್ಯಕ್ಷ ಸುರೇಶ್ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂಜಿ ಇಲ್ಲಡೆ ದೀಪ ಪೊತ್ತವನಂಚಿನ ಒಂಜಿ ವ್ಯವಸ್ಥೆ ಮಲ್ತದನ ಒಂಜಿ ಇಲ್ಲ ಹಸ್ತಾಂತರ ಮಲ್ತೊಂದುಂಡು ಪಂಡ ಬಹುಶಃ ನೆಡ್ದು ಪುಣ್ಯದ ಕೆಲಸ ಕುಡೊಂಜಿ ಇಜ್ಜಿಂದ ಯಾನ ಪಂಡ್ರೆ ಇಚ್ಛಿಸವೆ. ಐಕ್ ಬೋಡಾದ್ ಯಾನ ಮಗ್ಲೆಗ್ ಹೃದಯಪೂರ್ವಕವಾದ ಅಭಿನಂದಿಸದು. ಏರೆ ಆ ಯುವವಾಹಿನಿದ ಮಾತ ಕುಟುಂಬದಗ್ಲೆಗ್ ಆ ಪರಮಾತ್ಮೆ ನನಾತ ಇಂಚನೆ ಶಕ್ತಿ ಕೊರಡೆ, ಸಮಾಜಡುಪ್ಪುನ ಕಟ್ಟ ಕಡೆತ ವ್ಯಕ್ತಿನಗ್ಲೆಗ್ ಸಹಾಯ ಮಲ್ಪರೆ ನನಾತ್ ಅನುಗ್ರಹ ಮಲ್ಪಡೆ ಪಂದು ಯಾನ ದೇವರಡ ಪ್ರಾರ್ಥನೆ ಮಲ್ತೊಂದುಲ್ಲ. ಬಂದಲ ಇನ್ನಿತ ಈ ಕಾರ್ಯಕ್ರಮ ವಿಶೇಷವಾದ ಈ ಕುದ್ರೋಳಿಡ ಭೈರವಾಷ್ಟಮಿ ಎಂಕಲ ಯಾನ್ ಎಪಲ ಕುದ್ರೋಳಿದ ಓ ಕಾರ್ಯಕ್ರಮ ಐತಲ್ಲ ತಪ್ಪಾವುಜಿ ಪೋಪೆ ಬಾಡೆ ಅಲ್ಪ ಇಜ್ಜಿನ ಮನಸ್ಸಮಾಧಾನ ಒಪ್ಪುಜಿ. ಅಂಡ ಇನಿ ಈ ಕಾರ್ಯಕ್ರಮಗೂ ಪನ್ನಗ ಆಪುಜಿ ಇಂದು ಪಂಡ್ರಾಯ್ಜಿ ಹೆಂಗ್ ಗೊತ್ತಿತ್ತು ನೀ ಭೈರವಾಷ್ಟಮಿ ಉಂಡು ಅಂದು. ಅಂಡ ದಾಯಕ ಬತ್ತನ ಪಂಡ ಇನಿ ಒಂಜಿ ಕಷ್ಟಡು ಉಪ್ಪುನಗ್ಲೆಗ್ ದಾದಾಂಡಲ ಸಹಾಯ ಮಲ್ಪುನಂಚಿನ ಬೇಲೆ ಆಪುಣಂದಿತ್ತಂಡ ಖಂಡಿತ ವಾ ದೇವರನ ಸೇವೆ ಹಿಡ್ದಲ್ಲ ಮಾಮಲ್ಲ ಸೇವೆ ಪಂಡ ಉಂದು. ಇಂಚಿನ ಕಾರ್ಯಕ್ರಮಕ್ಕೆ ನಮ್ಮ ಬತ್ತು ತಿಂದಾಂಡ ಖಂಡಿತ ದೇವರ ನಮ್ಮನ್ನ ಮೆಚ್ಚ ದೇವರ ಮೆಚ್ಚುನಂಚಿನ ಬೇಲೆ ಪಂಡ ಕುಡೋರಿಯಾಗ ಸಹಾಯ ಮಲ್ಪುನಂಚಿನ.